Hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಈಗ ದೋಸೆ ಮತ್ತು ಇಡ್ಲಿ ಪಡ್ಡು ಏನಾದರೂ ಮಾಡ್ಬೋದು. ಈಗ ನೆನೆ ಹಾಕ್ತಾರಂಥ ಅಕ್ಕಿಯಿಂದ ನಾವು ದೋಸೆ, ಇಡ್ಲಿ, ಪಡ್ಡು ಎಲ್ಲನೂ ಮಾಡ್ಬೋದು, ಸಾಫ್ಟಾಗಿ ಬರುತ್ತೆ. ಆ ಕಾರಣಕ್ಕೆ ನಾನೀಗ ಯಾವ ಥರ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನು ಬಂದು 2 ಲೋಟ ಅಕ್ಕಿ, 1 ಲೋಟ ಉದ್ದಿನಬೇಳೆ, ಸ್ವಲ್ಪ ಹೆಸರುಕಾಳು, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ಯಾಕೆಂದರೆ ಇದು ಹೆಸರುಕಾಳು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇಡ್ಲಿ ಇರ್ಬೋದು, ಸಾಫ್ಟಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಇಷ್ಟ, ಹಾಗಾಗಿ ಹೆಸರುಕಾಳು ಹಾಕಿ ನಾನು ಮಾಡ್ತಾಯಿರ್ತೀನಿ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತೇಳಿ ಇವತ್ತು ಯಾವ ಥರ ಮಾಡೋದಂತ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಸ್ಪೂನು ಮೆಂತ್ಯ, ಹಾಗೆ ಒಂದು ಕಾಲು ಸ್ಪೂನ್ ಇಲ್ಲ ಅಂದರೆ ಹಾಫ್ ಸ್ಪೂನ್ ಅಂತ ಹೇಳ್ಬೋದು ಜೀರಿಗೆನ ತೊಗೊಳೋಣ ಲಾಸ್ಟಲ್ಲಿ. ಇದನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಯಾಕಂದರೆ ನಾನು ಸೊಸೈಟಿ ಅಕ್ಕಿ ತೊಗೊಂಡಿರೋದ್ರಿಂದ ಅದರಲ್ಲಿ ಪೌಡರ್ ಅಂಶ ಜಾಸ್ತಿ ಇರುತ್ತೆ. ಅದನ್ನು ಚೆನ್ನಾಗಿ ಇಸ್ಕಿ ಇಸ್ಕಿ ಒಂದು 4ರಿಂದ 5 ಬಾರಿ ತೊಳಿಬೇಕು. ನೀಟಾಗಿ ತೊಳೆದು ಆದಮೇಲೆ ಅದನ್ನು ಒಂದು 5ರಿಂದ 6 ಅವರ್ ನೆನೆಯೋದಕ್ಕೆ ಅಂತೇಳ್ಬಿಟ್ಟು ಇಡೋಣ. ಹೀಗೆ ಎಲ್ಲ ತೊಳೆದು ಎಲ್ಲ ಇಟ್ಟಾಯಿತು. ಲಾಸ್ಟಲ್ಲಿ ಬಂದು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟಲ್ಲೇ ಹಾಕಿದ್ರೆ ಜೀರಿಗೆ ಎಲ್ಲ ಹೊರ್ಟ್ಬಿಡುತ್ತೆ. ಆ ಕಾರಣಕ್ಕೆ ತೊಳೆದು ಹಾಕ್ಬೇಕಾದ ಈಚೆ ಹೊರಟೋಗುತ್ತೆ ಅಂತ ಈಗ ನಾನು ಲಾಸ್ಟಲ್ಲಿ ಬಂದು ಜೀರಿಗೆನ ಹಾಕ್ತಾಯಿದ್ದೀನಿ. ಈಗ ಜೀರಿಗೆ ಹಾಕಿ ಅದನ್ನು ನೆನೆಯೋಕೆ ಇಡ್ತಾಯಿದ್ದೀನಿ. ಇನ್ನೇನು ನೆನೆಲಿ ಒಂದು 5ರಿಂದ 6 ಅವರ್, ಒಂದು ಈವ್ನಿಂಗ್ ಬಂದು 4 ಗಂಟೆ 4:30 ಆ ಥರ ಮಿಕ್ಸಿ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಆ ಕಾರಣಕ್ಕೆ ನಾನೀಗ ನೆನೆಸಿಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಒಮ್ಮೆ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈಗ ನೆನೆದೆಲ್ಲ ಆಯಿತು. ಈವ್ನಿಂಗ್ ಒಂದು 5 ಓ ಕ್ಲಾಕ್ ಆಗಿದೆ. ಈಗ ನಾನು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರೋದು. ಈಗ ನೋಡಿ ನೆಂದಿರೋಂಥದ್ದು ತುಂಬಾ ಚೆನ್ನಾಗಿದೆ. ನಾನು ಬಂದು ಗುಂಡು ಕಾಳು ತೊಗೊಂಡಿದ್ದೀನಿ. ಅಕ್ಕಿ 2 ಲೋಟ, 1 ಲೋಟ ಉದ್ದಿನಬೇಳೆಯನ್ನು ತೊಗೊಂಡಿದ್ದೆ. ಈಗ ಮಿಕ್ಸಿ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಯಾವ ಥರ ಬರುತ್ತೆ ಅಂತ ಬಿಟ್ಟು ನೋಡಿಸ್ತೀನಿ. ಯಾಕಂದರೆ ನೀಟಾಗಿ ತೊಳೆದು ಇಟ್ಟಿರೋದ್ರಿಂದ ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ, ವೈಟ್ ಕಲರ್ ಬರುತ್ತೆ. ಇಲ್ಲಿ ನೋಡಿ ಮಿಕ್ಸಿ ಹಾಕಿ ಎಲ್ಲ ಆಯಿತು. ಈಗ ನೋಡ್ತಾ ಇರ್ಬೋದು, ಕಲರ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ತೊಳೆದಿಲ್ಲ ಅಂತಂದರೆ ಕಲರೆಲ್ಲ ಬರೋದಿಲ್ಲ. ಕಲರ್ ಕೂಡ ನೋಡೋದಕ್ಕೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತದೆ. ಈ ಥರ ಎಲ್ಲ ನೀಟಾಗಿ ತೊಳೆದು ಇಡೋದ್ರಿಂದ ವೈಟಾಗಿ ತುಂಬಾ ಚೆನ್ನಾಗೆಲ್ಲ ಇರುತ್ತೆ. ಈಗ ನಾನು ಮಿಕ್ಸಿ ಎಲ್ಲ ಹಾಕ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿದೆ. ನಾನು ಬಂದು ಕುಕ್ಕರಲ್ಲೇ ಹಾಕ್ಬಿಟ್ಟು ಕ್ಲೋಸ್ ಮಾಡಿರ್ತೀನಿ. ಯಾವಾಗಲೂ ನಾನು ಕುಕ್ಕರ್ನಲ್ಲೇ ಹಾಕುವಂಥದ್ದು. ಆ ಕಾರಣಕ್ಕೆ ನಾನು ಇವತ್ತು ಕುಕ್ಕರಲ್ಲೇ ತೊಗೊಂಡಿದ್ದೀನಿ. ಒಬ್ಬೊಬ್ರು ನೋಡಿ ಏನು ಪಾತ್ರೆ ಇಲ್ವಾ, ಈ ಥರ ತೊಗೊಂಡಿದ್ದೀರಾ ಅಂತಲೂ ಕೇಳ್ಬೋದು. ಆದರೆ ನಾನು ಯಾವಾಗಲೂ ಅದೇ ಥರನೇ. ಈಗ ಮಿಕ್ಸಿ ಎಲ್ಲ ಹಾಕಿ ಆಯಿತು. ಈಗ ನೋಡಿ ಸ್ವಲ್ಪ ಒಂದು 4ರಿಂದ 5 ಜಾರು ಆಯಿತು ಅಷ್ಟೇ. ನಾನು ಚಿಕ್ಕ ಜಾರಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿರೋಂಥದ್ದು. ಅದನ್ನು ಕೈನಲ್ಲಿ ನೀಟಾಗಿ ಬಿಸಿ ಬರೋ ತನಕ ಮಿಕ್ಸ್ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಮಾಡೋದ್ರಿಂದನೇ ಬೇಗನೆ ಉಬ್ಬುತ್ತೆ ಇದು. ಚಳಿಗಾಲದಲ್ಲಿ ಅಂತ ಏನೂ ಇಲ್ಲ ಇದಕ್ಕೆ.
ನೀಟಾಗಿ ಮಿಕ್ಸ್ ಮಾಡಬೇಕಷ್ಟೆ. ಕೈನಲ್ಲಿ ಮಿಕ್ಸ್ ಮಾಡಬೇಕು, ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಸೌಟ್ನಲ್ಲಿ ಈ ಥರ ಕೈನಲ್ಲಿ ಮಿಕ್ಸ್ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಬೆಳಗ್ಗೆ ಟಿಫನ್ಗೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಈಗ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಚಟ್ನಿಗೆ ರೆಡಿ ಮಾಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಕಡಲೆಬೇಳೆ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಣ್ಣು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕಿ ಎಲ್ಲ ಗ್ರೈಂಡ್ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಬಂದು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡಾದ್ಮೇಲೆ ಚಟ್ನಿ ರೆಡಿ ಆಯಿತು. ನೋಡ್ತಾ ಇರ್ಬೋದು, ನಾನು ಮಾಡಿರುವಂಥ ಚಟ್ನಿ ಈಗ ಈ ಥರ ಇದೆ. ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಈ ಥರ ಗ್ರೀನ್ ಗ್ರೀನ್ ಚಟ್ನಿ, ಅದಕ್ಕೆ ಆ ಥರ ಮಾಡ್ಕೊತೀನಿ. ಇನ್ನೊಂದು ಕಡೆ ಪಡ್ಡುಗೆ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಇದು ಬಂದು ಚಟ್ನಿಗೆ ಒಗ್ಗರಣೆ ಕೊಡ್ತಾಯಿಲ್ಲ ನಾನು ಪಡ್ಡುಗೆ ಅಂತೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಸಿಟ್ಲಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನಾನು ಪಡ್ಡುಗೆ ಈ ಥರ ಮಾಡ್ತಾಯಿದ್ದೀನಿ, ತುಂಬ ರುಚಿಯಾಗಿ ಬರುತ್ತೆ ಪಡ್ಡು ಈ ಥರ ಮಾಡೋದನ್ನೀಗ. ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಣ್ಣು ಮೆಣಸಿನ್ಕಾಯಿ ಹಾಕಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೇನು ಜಾಸ್ತಿ ಎಲ್ಲ ಏನೂ ಫ್ರೈ ಮಾಡಬೇಕಾಗಿಲ್ಲ, ಯಾಕಂದರೆ ಪಡ್ಡು ಮಾಡ್ತಾಯಿರೋದ್ರಿಂದ ಅದು ಬೆಂದ್ಕೊಳುತ್ತೆ. ಈಗ ನಾನು ಸ್ವಲ್ಪ ಫ್ರೈ ಎಲ್ಲ ಮಾಡಾಯಿತು. ಫ್ರೈ ಎಲ್ಲ ಮಾಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ದೋಸೆ ಹಿಟ್ಟನ್ನು ತೊಗೊತಾ ಇದ್ದೀನಿ. ದೋಸೆ ಹಿಟ್ಟಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋವಂಥದ್ದು. ಈಗ ಮಿಕ್ಸ್ ಮಾಡಿ ಇನ್ನು ಪಡ್ಡು ಮಾಡೋಣ. ಈಗ ನೋಡಿ, ಎಲ್ಲವನ್ನು ಒಗ್ಗರಣೆ ಹಾಕಿ ಈರುಳ್ಳಿ ಎಲ್ಲನೂ ಇದರೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ತಿಕ್ನೆಸ್ ಇದೆ ಅಂತೇಳ್ಬಿಟ್ಟು ಸ್ವಲ್ಪ ವಾಟರ್ನ ಹಾಕ್ಕೊತಾ ಇದ್ದೀನಿ. ತುಂಬ ತಿಕ್ಕಾಗಿದ್ದು ಚೆನ್ನಾಗಿರೋದಿಲ್ಲ ಅಲ್ವಾ, ಆ ಕಾರಣಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಈಗ ಪಡ್ಡು ಮಾಡುವಂಥದ್ದನ್ನು ಗ್ಯಾಸ್ ಮೇಲೆ ಇಟ್ಟು ಅದು ಸ್ವಲ್ಪ ಬಿಸಿ ಎಲ್ಲ ಆದಮೇಲೆ ಈಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಅದು ಆಯಿಲೆಲ್ಲ ಹಾಕಿ ಬಿಸಿ ಆದಮೇಲೆ ಪಡ್ಡು ಹಾಕ್ಕೋವಂಥದ್ದು. ಪಡ್ಡು ಬಂದು ಈ ಥರ ಪಡ್ಡು ಮಾಡ್ತೀನಿ. ಒಂದೊಂದು ಆನಿಯನ್ನೆಲ್ಲ ಹಾಗೇ ಹಾಕಿ ಮಾಡ್ತೀನಿ. ಬಟ್ ಇವತ್ತಿನ ದಿವಸ ನಾನು ಬಂದು ಈ ಥರ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಟು ಮಾಡೋದ್ರಿಂದ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದ ಕಾರಣಕ್ಕೆ ನಾನು ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ನೀವು ಯಾವ್ಯಾವ ಥರ ಪಡ್ಡು ಮಾಡ್ತೀರ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆದರೆ ನಾನು ಬಂದು ಇವತ್ತಿನ ದಿವಸ ಈ ಥರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಅಂತೂ ಪಡ್ಡು ಅಂತೂ. ನೀವು ನೋಡಿ ವ್ಲಾಗನ್ನು ನೋಡಿ ಕೊನೆ ತನಕ ಮಿಸ್ ಮಾಡದೆ ಕೊನೆ ತನಕ ನೋಡಿ ಯಾವ್ಯಾವ ಥರ ಬರುತ್ತೆ ಅಂತೇಳ್ಬಿಟ್ಟು ನಾನು ಏನೆಲ್ಲ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಈಗ ಪಡ್ಡು ನೋಡಿ ಈ ಥರ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು ಪಡ್ಡು ಅಂತೂ. ಈಗ ಸ್ವಲ್ಪ ಸ್ವಲ್ಪನೇ ಹಾಕಿ ಅಕ್ಕಿ ಹಿಟ್ಟೆಲ್ಲ ಹಾಕಿ ಇಟ್ಟಿದ್ದೀನಲ್ವ, ಇದ್ಮೇಲೆ ಏನು ಕ್ಲೋಸ್ ಮಾಡೋದಿಲ್ಲ ನಾನು, ಹಾಗೆಯೇ ಬೇಯಿಸ್ತೀನಿ. ಈಗ ಬೆಂದಾಯಿತು. ಬೆಂದಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಟರ್ನ್ ಮಾಡೋಣ. ಟರ್ನ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸೋಣ. ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಪಡ್ಡು ಅಂತಬಿಟ್ಟು ತುಂಬಾ ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ತಿರುಗಿಸಿ ಸ್ವಲ್ಪ ಹೊತ್ತು ಬೇಯಿಸಿ ಇನ್ನೇನು ಒಂದು ಪ್ಲೇಟ್ಗೆ ತೆಗೆಯೋಣ. ಈಗ ಬೆಂದೆಲ್ಲ ಆಯಿತು. ಬೆಂದೆಲ್ಲ ಆದಮೇಲೆ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಶಿಫ್ಟ್ ಮಾಡಿ ಈಗ ನೋಡಿ ಚಟ್ನಿ ಮತ್ತು ಪಡ್ಡು ರೆಡಿಯಾಗಿದೆ. ಮಕ್ಕಳಿಗೆ ಬೆಳಗ್ಗೆನೇ ಟಿಫನ್ಗೆ ಅಂತೇಳಿ ಮಾಡ್ತಾಯಿರೋಂಥದ್ದು ನಾನು.
ಏನು ಮಗಳ ಬಾಕ್ಸ್ಗೆ ಅಂತೇಳ್ಬಿಟ್ಟು. ಈಗ ಚಟ್ನಿ ಮತ್ತು ಪಡ್ಡು ರೆಡಿ ಆಯಿತು. ಮಗಳ ಬಾಕ್ಸ್ಗೆ ಹಾಕಿ ಮತ್ತು ಅವ್ರಿಗೆ ತಿನ್ನೋದಕ್ಕೆ ಅಂತೆಲ್ಲ ಕೊಟ್ವಿ. ಇದು ಎಕ್ಸ್ಟ್ರಾ ಮಾಡಿಟ್ಟಿದ್ನಲ್ವ, ಅದನ್ನ ಹಾಗೆ ನಿಮ್ಮ ಜೊತೆ ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತೇಳ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಕೂಡ ಬಂದಿತ್ತು ಪಡ್ಡು. ಪಡ್ಡು ಎಲ್ಲ ಮಾಡಾಯಿತು. ಹಾಗೆ ಮಗ ಬಂದು ಎಗ್ಗು ಬೇಕು ಅಂತ ಹೇಳಿ ಕೇಳ್ತಾಯಿದ್ದ. ಹಾಗಾಗಿ ಹಾಗೇ ಹೇಗಿದ್ದು ಪಡ್ಡು ಮಾಡ್ತಾಯಿದ್ದೀನಲ್ವ ಅಂತ ಹೇಳ್ಬಿಟ್ಟು ಹಾಗೆ ಎಗ್ಗು ಪಡ್ಡು ಕೂಡ ಮಾಡಿದೆ. ಮಗನಿಗೆ ತುಂಬ ಇಷ್ಟ, ಎಗ್ ಅಂದರೆ ತುಂಬಾ ಇಷ್ಟಪಡ್ತಾನೆ. ಆ ಕಾರಣಕ್ಕೆ ನಾನೀಗ ಪಡ್ಡು ಮಾಡಾದಮೇಲೆ ಎಗ್ ತೊಗೊಂಡು ಬಂದೆ. ಒಂದು 6 ಎಗ್ ತೊಗೊಬಂದಿದ್ದೀನಿ. 6 ಎಗ್ ತೊಗೊಬಂದು ಹೇಗೆ ಅದನ್ನೆಲ್ಲ ಒಡೆದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪು ಎಲ್ಲವನ್ನು ಕಟ್ ಮಾಡಿ ಈಗ ಹಾಗೆಯೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಕಲರ್ಫುಲ್ ಎಗ್ ಅಂದರೆ ಯಾರು ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟಪಡ್ತೀರ ಎಗ್ ಅಂತಂದರೆ. ನನ್ನ ಮಗ ತುಂಬ ಇಷ್ಟಪಟ್ಟು ತಿನ್ನೋದಂದರೆ ಎಗ್ಗು. ಆ ಕಾರಣಕ್ಕೆ ಅವನಿಗೆ ಎಗ್ ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಅವನಿಗೆ ರೆಡಿ ಮಾಡ್ತಾ ಇರೋಂಥದ್ದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಣ್ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಹಾಕಿದ್ದೀನಿ, ಒಂದೇ ಒಂದು ಮೆಣಸಿನ್ಕಾಯಿ ಮಾತ್ರ ಕಟ್ ಮಾಡಿ ಹಾಕಿದ್ದೀನಿ. ಯಾಕೆಂದರೆ ಖಾರ ಇರುತ್ತೆ, ಅವ್ನು ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಮೆಣಸಿನ್ಕಾಯಿ ಮಾತ್ರ ಕಟ್ ಮಾಡಿ ಹಾಕಿರೋಂಥದ್ದು. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡಾಯಿತು. ಮಿಕ್ಸ್ ಮಾಡಿ ಈಗ ಪಡ್ಡು, ಎಗ್ ಪಡ್ಡು ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು 2 ಉಬ್ಬೆ ಆಯಿತು ಅಷ್ಟೇ. ತುಂಬ ಎಲ್ಲ ಏನೂ ಮಾಡೋಕ್ಕೋಗಲಿಲ್ಲ. ಅವ್ನ ಖುಷಿಗೆ ಅಂತೇಳ್ಬಿಟ್ಟು ಎಗ್ ಪಡ್ಡು ಮಾಡಿಕೊಟ್ಟು ತುಂಬ ಇಷ್ಟಪಟ್ಟು ತಿಂದ ಅವನು. ನಾನು ಬೇರೆ ಫಸ್ಟ್ ಟೈಮ್ ಎಗ್ ಪಡ್ಡು ಮಾಡ್ಕೊಡ್ತಾಯಿದ್ದೀನಿ, ಅದಕ್ಕಾಗಿ ತುಂಬ ಖುಷಿ ಆಗ್ಬಿಡ್ತು ಅವನಿಗೆ ಪಡ್ಡು ನೋಡಿದ ತಕ್ಷಣ. ಹಾಗೆಯೇ ಇಷ್ಟಪಟ್ಟು ಕೂಡ ಅವನು ಪಡ್ಡು ತಿಂದ. ನೋಡಿ, ಹೀಗೆ ಈ ಥರ ಇದೆ. ಟರ್ನ್ ಮಾಡಿದ್ಮೇಲೆ ಅಂತೂ ತುಂಬ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಮಕ್ಕಳೆಲ್ಲ ಬೇಗನೆ ಖಾಲಿ ಮಾಡಿಬಿಟ್ರು. ಅವ್ರಿಗೆ ಅಕ್ಕಿ ಪಡ್ಡು ಬೇಡಮ್ಮ, ನನಗೆ ಎಗ್ ಪಡ್ಡುನೇ ಬೇಕು ಅಂತ ಹೇಳಿ ಬೇಗನೆ ಎಗ್ ಪಡ್ಡು ಎಲ್ಲ ಖಾಲಿ ಮಾಡಿದ್ರು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೊಂದು ವಿಡಿಯೋ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಕೊಡಿ.